ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಗಿರಿಯಾಪುರ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮಸ್ಕಾರ.
ನಮಸ್ಕಾರ ರೀ.
ನಮಸ್ಕಾರ. ನಿಮ್ಮ ಹೆಸರು?
ಮಂಜಪ್ಪ.
ಎಷ್ಟು ಎಕರೆ ಅಡಿಕೆ ತೋಟ?
3 ಎಕರೆ.
ಸುಮಾರು ಒಂದು 40 ಲೋಡ್ ಸಗಣಿ ಗೊಬ್ಬರ ಕೊಟ್ಟಿದ್ದೀರಲ್ಲ?
ಹ್ಞೂ ಸರ್, 40,000.
ಜೋರ ಮಾತಾಡ.
ಹಾಂ.
40 ಲೋಡ್ ಸಗಣಿ ಗೊಬ್ಬರ.
ಸಗಣಿ ಗೊಬ್ಬರ ಕೊಟ್ಟಿದ್ದೀರಲ್ಲ, ಸುಮಾರು ಒಂದು 140 ಟನ್ ಇದು ಸಗಣಿ ಗೊಬ್ಬರ ಕೊಟ್ಟಿರೋದಲ್ಲ.
ಹ್ಞೂ.
ಇಲ್ಲಿ ಒಟ್ಟಾರೆ 3 ಎಕರೆಗೆ ಒಂದು 162 ಕ್ವಿಂಟಲ್ ಆಗೈತಲ್ಲ?
ಅಷ್ಟೇ ಅಷ್ಟೇ ಸರ್.
ಕಡಿಮೆನಾ ಜಾಸ್ತಿನಾ?
ಕಮ್ಮಿ ಆಯ್ತು ಸರ್.
ಹಿಂದೆಲ್ಲ ಹೆಂಗೆ ಬರ್ತಿತ್ತು?
ಹಿಂದೆಲ್ಲ ಚೆನ್ನಾಗಿ ಬರೋದು ಸರ್, ಒಂದು 300 ಕ್ವಿಂಟಲ್ ಲೆಕ್ಕಕ್ಕೆ ಬಂದದ್ದು ಸರ್.
ಈ ಕಡಿಮೆ ಬರ್ತೈತಲ್ಲ.
ಹ್ಞೂ.
ನಿಮ್ಮ ಹೆಸರಣ್ಣ?
ಹನುಮಂತ.
ಅದೇ ಹನುಮಂತಪ್ಪರು.
ಹನುಮಂತಪ್ಪ ಅಂತ.
ಸರ್, ಇಲ್ಲಿ ಮಣ್ಣಿನ ಇದನ್ನ ರಸಾರ ತೋರಿಸಿ ಸರ್ ಅದನ್ನ pH. ನಿಧಾನ ನಿಧಾನ ನಿಧಾನ. ಇಲ್ಲಿ ಸುಮಾರು ಮಣ್ಣಲ್ಲಿ ಉದುಗಿರ್ತಕ್ಕಂಥದ್ದು ಇದು ಇದೆಯಲ್ಲ, 2098 ppm.
ಹ್ಞೂ.
ಅಂದರೆ ಈ ತ್ಯಾಜ್ಯ ಬೇಕಾದಷ್ಟು ಐತಿ ಈ ತೋಟದಾಗೆ, ಬಳಕೆ ಆಗಿಲ್ಲ ಅಷ್ಟೇ, ಗೊತ್ತಾತಾ?
ಹ್ಞೂ.
ನೀರು ಅತಿಯಾಗಿ ಕೊಡ್ತಿದ್ದೀರಿ, ಪ್ರತಿ ದಿವಸನೂ ಕೂಡ ನೀರು ಕೊಡ್ತಿದ್ದೀರಿ ನೀವು.
ಹೌದು ಸರ್.
ಹೌದ್ ತಾನೆ?
ಹೌದು.
ಪ್ರತಿ ದಿವಸ ನೀರು ಕೊಟ್ಟರೆ ಬೇರೆ ಅಭಿವೃದ್ಧಿ ಆಗಲ್ಲ. ಅಣ್ಣ, ನಿಮ್ದು ಎಷ್ಟು ಎಕರೆ ಇದೆ ಅಡಿಕೆ ತೋಟ?
ನಮ್ದೊಂದು ಅದೊಂದು 9 ಎಕರೆ, ಇದು ಒಂದು 2 ಎಕರೆ.
ಅಲ್ಲಿ ಫಸಲಿ ಬಂದ್ರೆ 9 ಎಕರೆ ಅಲ್ಲ ಸರ್?
ಹ್ಞೂ, 9 ಎಕರೆ.
ಆವ್ರೇಜ್ ಒಂದು 9 ಎಕರೆ ಅಂದ್ರೆ ನಿಮ್ಮದು ಕೂಡ ಸುಮಾರು ಒಂದು 60 ಲೋಡ್ ಸಗಣಿ ಗೊಬ್ಬರ ಕೊಟ್ಟಿದ್ದೀರಿ.
60 ಲೋಡ್ ಕೊಟ್ಟನಿ. 60 ಲೋಡ್ ಕೊಟ್ಟು ಒಂದು ತಿಂಗಳು ಕುರಿ ತರಿಸಿದ್ದೀನಿ.
1,500 ಕುರಿನ ಒಂದು ತಿಂಗಳು ತರಿಸಿದ್ದೀರಲ್ಲ?
ಹ್ಞೂ.
ಇಷ್ಟು ತರಿಸಿದ ಮೇಲೂ ನಿಮ್ದು ಇಳುವರಿ ನಿಮ್ಮದು ಕೂಡ ಫೇಲ್ಯೂರ್ ಅಲ್ಲ ಅನ್ಸ ಅಲ್ಲಿ?
400 ಕ್ವಿಂಟಲ್ ಅಷ್ಟೇ.
400 ಅಲ್ಲ ಅನ್ಸ.
ಹ್ಞೂ.
ಲಮ್ಸಮ್ ಒಂದು 25 ಲಕ್ಷ ಕೊಟ್ಟಿದ್ದೀರಿ.
ಹ್ಞೂ.
ಈಗ ಸುಮಾರು 60 ಲೋಡ್ ಸಗಣಿ ಗೊಬ್ಬರ ಅಂದರು 6 3 18, ಮೇಲೆ ಒಂದು 6 5 30, ಹೆಚ್ಚು ಕಮ್ಮಿ ಒಂದು 200 ಟನ್ ಮೇಲೆ ಕತ್ತಲ್ಲ ಸರ್.
ಹ್ಞೂ, 200 ಟನ್ ಆಗಲ್ಲ.
200 ಟನ್ ಮೇಲೆ ಕತ್ತಲ್ಲ ಸರ್. ಆವ್ರೇಜ್ ಒಂದೊಂದು ಗಿಡಕ್ಕೆ 20 kg ಮೇಲೆ ಸಗಣಿ ಗೊಬ್ಬರನೂ ಬೀಳ್ತದಲ್ಲ ಸರ್.
ಹೌದು.
ಇಷ್ಟು ಬಂದರೂ ಕೂಡ ಅವ್ರ ಇಳುವರಿ ಅಂತೂ ಮಿನಿಮಮ್ ಆಗಿ ಐತಲ್ಲ ಸರ್ ಅದು.
ಇಳುವರಿ ಭಾಳ ಕಡಿಮೆ ಆಗೈತಿ.
ನೀವು 9 ಎಕರೆ ಲೆಕ್ಕ ಕಟ್ಟಿದರೆ ಒಂದು 45 ಲೆಕ್ಕ ಅಷ್ಟೇ, 45 ಕ್ವಿಂಟಲ್ ಆವ್ರೇಜು.
ಹೌದು.
ಸರ್, ಇಲ್ಲಿ ತೋರಿಸಿ ನಿಮಗೆ ಮಣ್ಣಿನ ರಸಸಾರ ಇಲ್ಲಿ 3 ಪಾಯಿಂಟ್ ನಿಮ್ಮಲ್ಲಿ ಚೆಕ್ ಮಾಡೋಣ.
ಹ್ಞೂ.
ಹಿಂದೆ ಈ ಸಾಕಷ್ಟು ಮಳೆ ಬಂದ ಟೈಮ್ನಾಗ ನಿಮ್ಮ ತೋಟಕ್ಕೆ ವಿಸಿಟ್ ಮಾಡಿ ಸಲಹೆ ಕೊಟ್ಟು ಅವತ್ತು ನಾವು ಜೈವಿಕ ಗೊಬ್ಬರ ಡಾಕ್ಟರ್ ಸಾರ್ ಕೊಟ್ಟಿದ್ವಿ, ಅವತ್ತು ಪಾಡಾಗಿದ್ವು. ಒಂದು ಸಲ ಹಾಕಿದ್ರಿ, ಸುಮ್ಮನೆ ಆದ್ರಿ. ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಕಾಪಾಡಬೇಕು. ಈಗ ನಿಮ್ಮಲ್ಲಿ ಈ ತೋಟದಾಗಂತೂ ಸಿಕ್ಕಾಪಟ್ಟೆ ರೋಗ ಐತಲ್ಲ ಸರ್?
ಹ್ಞೂ, ಭಾರಿ ರೋಗ ಐತಿ, ಸೋಳಿ ತಗಣಿ ಎಲ್ಲ.
ಸರ್, ಎಲ್ಲಿವರೆಗೆ ಮಣ್ಣನ್ನು ನಿರಂತರವಾಗಿ ಸುಸ್ಥಿರತೆ ಇಡೋದಿಲ್ವೋ, ಕೊಡ್ತಕ್ಕಂಥ ಸಗಣಿ ಗೊಬ್ಬರ, ಕುರಿ ಗೊಬ್ಬರ ಆಗಲಿ ಕೋಳಿ ಗೊಬ್ಬರ ಮೌಲ್ಯವರ್ಧನೆ ಮಾಡಿ ಕೊಡೋದಿಲ್ವೋ, ಅದು ಮಿನರಲ್ ಸ್ಟೇಟಸ್ಗೆ ಹೋಗುತ್ತೆ, ಖನಿಜೀಕರಣಗೊಳ್ತತಿ, ಮಣ್ಣಲ್ಲಿ ಮಣ್ಣಾಗಿ ಹೋಗತಿ.
ಹ್ಞೂ ಹ್ಞೂ.
ಹಿಂಗಾದಾಗ ಏನಾಗುತ್ತೆ ಅಂತೇಳಿದರೆ, ನಿಮ್ಮ ಈ ತೋಟದ ನೋಡಿದ್ ನಾವು ಸುಳಿ ತಿಗಣೆ ಐತಿ, ಕೊಳೆ ರೋಗ ಐತಿ, ಮಿಲಿ ಬಗ್ ಐತಿ, ಜೊತೆಗೆ ಬೆಂಕಿ ರೋಗ ಅಂತ ಅಂದ್ವಲ್ಲ ಸರ್, ಬೆಂಕಿ ರೋಗ ಐತಿ, ಹೌದಾ?
ಹ್ಞೂ, ಬೆಂಕಿ ರೋಗ, ಗರಿ ಒಣಗೋದು. ಹಸಿ ಗರಿ ಹಂಗೆ ಎಳೆ ಬೀಳ್ತಾವೆ.
ಇದೆಲ್ಲದೂ ಕೂಡ ಕಾರಣ ಮಣ್ಣಿನ ಸುಸ್ಥಿರತೆಯನ್ನು ನಿರಂತರವಾಗಿ ಕಾಪಾಡ್ತಿಲ್ಲ. ನಿಮ್ಮಲ್ಲೂ ಕೂಡ ಈ ತೋಟಕ್ಕೆ ನೀರು ಜಾಸ್ತಿ ಆಗೈತಿ, ಕಣ್ಣಾರೆ ನೋಡಿದ್ವಿ.
ಹ್ಞೂ
ಇಲ್ಲೂ ಕೂಡ ಮಣ್ಣಿನ ರಸಾರ 4.5 5, ಈ ಯಾವುದು ಮಾಯ್ಚರ್ ಮಣ್ಣಿನ ಇದಿದೆಯಲ್ಲ ತೇವಾಂಶ 99 ಬರ್ತೈತಿ.
ಹ್ಞೂ
ನಿಮ್ಮಲ್ಲೂ 99 ಬರ್ತೈತಿ. ನೀರು ಜಾಸ್ತಿ ಆಗೈತಿ. ಪ್ರತಿದಿನ ನೀರು ಕೊಡೋದು ನಿಲ್ಲಿಸ್ಬೇಕು, ದಯಮಾಡಿ ಕಂಟ್ರೋಲ್ ಮಾಡಬೇಕು.
ನಾನು
ಇವಾಗ ಕಂಟ್ರೋಲ್
ಡ್ರೈ
ಹೇಳ್ದೆ ಹೋದ ವರ್ಷ
ಮಾಡ್ತಾರೆ.
ಮಾಡಿ ಡ್ರೈ ಮಾಡಿ ಕೊಡಬೇಕು. ಹೇಳಿ ಸರ್.
ಒಣಗಿ ಹಿಂದೆ ನೀರು ಕೊಡು, ನೆಲ ಒಣಗಿಂದ ಅಂದ್ರೆ ಹಂಗೆ ಹಂಗೆ ಸುಮ್ಮನೆ ಹಂಗೆ ಹಂಗೆ ಹಸಿರು ನೀರು ಅಡಿಗಿರ್ತೈತೆ ಹಂಗೆ ಹಂಗೆ ಕೊಡ್ತಾರೆ.
ಹಂಗಲ್ಲ, ಅದು ಹಂಗೆ ಆಗಬಾರ್ದು ಅದು.
ನೀರು ನಮ್ದು ಕಡಿಮೆ ಐತಿ.
ನೋಡ್ರಿ, ಈ ತೋಟದಾಗ ಈಗ ಇಷ್ಟಕ್ಕಂದೆಲ್ಲ ಕೊಟ್ಟರು ಕೂಡ ಗರ್ಭ ಇಲ್ಲ, ಗರ್ಭ ಕಡಿಮೆ ಐತಿ, ಇಲ್ಲೂ ಕೂಡ ರೋಗ ಐತಿ.
ಹ್ಞೂ ಸರ್, ಕಮ್ಮಿ ಐತಿ.
ಹೌದಲ್ಲ ಸರ್?
ಹ್ಞೂ, ರೋಗ ಐತಿ,
ಇತ್ತೀಚೆಗೆ ಈ ಥಿಕ್ ಪಾಪ್ಯುಲೇಷನ್ ಆಗ್ತಿರೋದ್ರಿಂದ ಅಡಿಕೆ ತುಂಬ ರೋಗ ಬಾಧೆ ಈಡಾಗ್ತದವೆ, ಇಳುವರಿ ಬರ್ತಿಲ್ಲ.
ಭಾರಿ ಭಾರಿ ರೋಗ ಬರಕಚ್ಚೆ ಸರ್.
ಪಕ್ಕದ ತೋಟದಾಗ ರೋಗ ಇತ್ತಂದ್ರೆ ನಿಮ್ಮ ತೋಟಕ್ಕೂ ಬರ್ತೈತಿ.
ಹೌದು.
ಆದಷ್ಟು ಜೀವಂತ ಬೇಲಿ ಲೈಫ್ ಫೆನ್ಸಿಂಗ್ ಮೇಂಟೈನ್ ಮಾಡೋದು ಒಳ್ಳೆಯದು ಸರ್.
ಹ್ಞೂ
9 ಎಕರೆಗೆ ನೀವು 25 ಲಕ್ಷಕ್ಕೆ ಅಡಿಕೆ ಕೊಟ್ಟಿದ್ದೀರಿ ಅಂದರೆ ನಿಮ್ಮಂಥ ದಡ್ಡರು ಬೇರೆ ಇಲ್ಲ ಅನ್ಸ್ಬಿಡ್ತೈತಿ. ಯಾಕಂದರೆ ಅಷ್ಟೊಂದು ಸಗಣಿ ಗೊಬ್ಬರ ಅಲ್ಲ ಸರ್, ಅಷ್ಟಕ್ಕೊಂದು ಸಗಣಿ ಗೊಬ್ಬರ ಕೊಟ್ಟು ಅದೆಲ್ಲದು ಸದ್ಬಳಕೆ ಆಗೈತಿ ಇಲ್ಲ ಅದು ಅಬ್ಸರ್ವ್ ಮಾಡ್ತಕ್ಕಂಥದ್ದು ವಿಜ್ಞಾನದ ವಿಚಾರಗಳನ್ನ ಅರ್ಥ ಮಾಡ್ಕೊಳೋದು ಭಾಳ ಒಳ್ಳೆಯದು.
ಕಾಯಿ ಇದ್ದಿಲ್ಲಲ್ಲ, ಇಳುವರಿ ಇದ್ದಿಲ್ಲ.
ರಾಸಾಯನಿಕ ಗೊಬ್ಬರ ಎಷ್ಟು ಕೊಡ್ತೀರಿ?
ಅದು ಒಂದು 2 ಟನ್ ಹಾಕಿದ್ದೆ,
2 ಟನ್, 9 ಎಕರೆಗೆ 2 ಟನ್ನು ಅಂದ್ರೆ 40 ಚೀಲ ಕೊಟ್ಟಿದ್ದೀರಿ.
ಇದಕ್ಕೊಂದು ಟನ್ ಹಾಕಿದ್ದೀನಿ.
ಇದಕ್ಕೂ 1 ಟನ್ ಹಾಕಿದ್ದೀರಿ, ಅಲ್ಲಿ 3 ಟನ್, ಹೆಚ್ಚು ಕಮ್ಮಿ 60 ಚೀಲ. ಮೈಕ್ರೋನ್ಯೂಟ್ರಿಯೆಂಟ್ ಎಷ್ಟು ಕೊಟ್ಟಿದ್ದೀರಿ?
ಇಲ್ಲ ಬಿಡ್ರಿ, ಅದು ಯಾವುದು ಇಲ್ಲ ಇಲ್ಲ.
ಮೈಕ್ರೋನ್ಯೂಟ್ರಿಯೆಂಟ್ ಏನು ಕೊಟ್ಟಿಲ್ಲ. ಹಾಂ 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 ರಸಗೊಬ್ಬರ ಕೊಡ್ಬೇಕಂದ್ರೂ ತಂದು ಕೊಡ್ತೀರಿ ಅಷ್ಟೇ.
ಇದನ್ನು ಪಟಾಸು ಅದು ಯಾವ್ದು ಇದನ್ನು ಹಾಕಿ
DAP.
ಹಾಂ, ಎಲ್ಲ ಸೇರಿ ಕೊಟ್ಟಿದ್ದೀರಿ.
DAP ಎಲ್ಲ ಸೇರಿ ಕೊಟ್ಟಿದ್ದೆ, ಯೂರಿಯಾ ಅದನ್ನೆಲ್ಲ ಸೇರಿ.
ಒಂದು ಒಂದು 30 ಟನ್ ಕೊಟ್ಟಿದ್ದೀರಿ. ಇದೇ ನೋಡಿ ಸರ್ ಪ್ರಾಬ್ಲಮ್ಮು, ರೋಗ ಬಾಧೆ, ಕೀಟ ಬಾಧೆ ಸರ್. 80% ಮಣ್ಣಿನ ಜೀವಿಗಳಿಗೆ ಆ ತ್ಯಾಜ್ಯ ಬಳಕೆ ಆಗೈತಿ ಅಂದ್ರೆ ಮಾತ್ರ ನೀವು ಏನು ಮಾಡಿದ್ರು ನಡೀತೈತಿ. ಅದು ಬಳಕೆ ಆಗಿಲ್ಲ ಅಂದರೆ ಇದೇ ಪರಿಸ್ಥಿತಿನೇ.
ನಾನಲ್ಲಿ ಮೊನ್ನೆ ಇದಕ್ಕೆ ಹೋಗಿದ್ದೆ, ಇಲ್ಲಿ
ನೀನು ಎಷ್ಟು ಕೊಟ್ಟಿದ್ಯಾ ಸಗಣಿ ಇದಕ್ಕೆ ರಾಸಾಯನಿಕ ಗೊಬ್ಬರನ?
ನಾವು ಕೊಡಲ್ಲ ಸರ್, ನಾವು ಒಂದು.
ಕೊಟ್ಟಿಲ್ಲ. ಹಾಂ, ಹ್ಞೂ
ನಾವು ಆಲ್ಮೂಡಿಗೆ ಹೋಗಿದ್ದೆ. ಜಿಪ್ಲಾಮ್ ಹಾಕನಂತ ಒಂದು 2 ಟನ್ ತಂದು ಬೇರೆ ಇದಾಕತೇನಂತ.
ತಿಳಿದಂಗೆ ಮಾಡಬೇಡ ಅಂತ ಹೇಳಿದ್ದು. ಈ ಜೈವಿಕ ಗೊಬ್ಬರ ಕೊಟ್ಟಾಗ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಚೆನ್ನಾಗತಿ. ಜಿಪ್ಸಮ್ಮು ಮಣ್ಣನ್ನು ಲೂಸ್ ಅಷ್ಟೇ ಮಾಡ್ತತಿ,
ಹ್ಞೂ, ಮಣ್ಣು ಲೂಸ್ ಮಾಡ್ತೈತೆ ಅದು, ಬರೀ
ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಆಗಲ್ಲ, ಮಣ್ಣನ್ನು ಲೂಸ್ ಮಾಡುತ್ತಷ್ಟೇ.
ಮಣ್ಣು ಲೂಸ್ ಮಾಡ್ತೈತೆ ಅದು.
ಅದು ಬಿಟ್ಟರೆ ಬೇರೆ ಕೆಲಸ ಅಲ್ಲ. ಅದೇನು ಪೋಷಕಾಂಶಯುಕ್ತ ಗೊಬ್ಬರ ಅಲ್ಲ.
ಇಲ್ಲ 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 ಇಲ್ಲ, ಹೌದು.
ಇಲ್ಲಿ ಕೃತಕ ಪೋಷಕಾಂಶ ನೀವು ಸುಮಾರು 60 ಚೀಲ ಕೊಟ್ಟಿದ್ದೀರಿ. ಇಷ್ಟೆಲ್ಲ ಕೊಟ್ಟ ಮೇಲೂ ಇಳುವರಿ ಕಡಿಮೆ ಆಗೈತಿ ಅಂದರೆ ಇನ್ನೊಂದಿಷ್ಟು ನೀವು ಆಲೋಚನೆ ಮಾಡೋದು ಪಾಡು. ಫಸ್ಟ್ ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಇರಬೇಕು, ಬೇರೆಯವ್ರು ನಂಬಿ ಮಾಡೋದು ಕಲಿಸ್ಬೇಕು ಅಷ್ಟೇ ಬುದ್ಧಿವಂತಿಕೆ ಮೇಲೆ. ಅವತ್ತು ಚೆನ್ನಾಗಾಗಿತ್ತು ಅಂದರೆ ಮುಂದೆ ಚೆನ್ನಾಗಾದೇ ಆಕತಿ ಮಾಡಬೇಕು ಅಷ್ಟೇ. ಸರಿನಾ ಸರ್?
ಹಾಂ, ಸರಿ ಬಿಡಿ sir, thank you.
Thank you, thank you, thank you. Okay.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ದಾವಣಗೆರೆ ತಾಲೂಕಿಂದ 9972699813. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಇದ್ರಲ್ಲಿ ಸಂಪರ್ಕಿಸಿ. ನಿಮ್ಮ ನಂಬರ್ ಹೇಳಿ sir.
9945774346.
Thank you, thank you, thank you.